ಸ್ಪೈಸಿ ಟೊಮೊಟೊ ಗುಂಡಿಗೆಕಾಯಿ ಫ್ರೈ ಸಕ್ಕತ್ತಾಗಿರುತ್ತೆ. ನೀವಂತೂ ಒಮ್ಮೆ ಟ್ರೈ ಮಾಡಿದ್ರೆ ಫಿದಾ ಆಗೋದು ಗ್ಯಾರಂಟಿ, ಅಷ್ಟು ಚೆನ್ನಾಗಿರುತ್ತೆ. ಮತ್ತು ಕಡಿಮೆ ಇಂಗ್ರೀಡಿಯೆಂಟು, ಹಾಗೆ ಕಡಿಮೆ ಕೂಡ ಸಮಯ ತೊಗೊಳುತ್ತೆ. ಎಷ್ಟು ಬೇಗ ಆಗುತ್ತೆ ಅಂತ ಹೇಳೋಕ್ಕೆ ಆಗಲ್ಲ. ಕುಕ್ಕರಲ್ಲಿ ಮಾಡೋದಕ್ಕಿಂತ ಈ ಥರ ಪ್ಯಾನಲ್ಲಿ ಮಾಡಿದ್ರಂತೂ ಕಳೆದೇ ಹೋಗ್ತೀರಾ, ಅಷ್ಟು ಚೆನ್ನಾಗಿರುತ್ತೆ. ನೋಡೋಕೆ ಚೆನ್ನಾಗಿ ಕಾಣಲಿಲ್ಲ ಅಂದ್ರೂ ಮಾಡ್ಕೊಂಡು ತಿಂದಾಗಂತೂ ಸಕ್ಕತ್ತಾಗಿರುತ್ತೆ. ಮಾಡಿರೋ ಅಷ್ಟು ಫುಲ್ ಖಾಲಿಯಾಗಿಲ್ಲ ಅಂದರೆ ಕೇಳಿ, ಅಷ್ಟು ಚೆನ್ನಾಗಿರುತ್ತೆ. ಮನೆಯವ್ರಿಗೆಲ್ಲರಿಗೂ ತುಂಬ ಫೇವ್ರೇಟ್ ಆಗೋದಂತೂ ಗ್ಯಾರಂಟಿ. ತಿಂಗ್ಳಿಗೆ ಒಂದ್ಸರಿನಾದರೂ ಈ ಗುಂಡಿಗೆಕಾಯಿ ಫ್ರೈನ ತಿನ್ಬೇಕಂತೆ, ಆರೋಗ್ಯ ಕೂಡ ತುಂಬ ಒಳ್ಳೆಯದು. ಹಾಗೆ ಮಕ್ಳಿಗೆ ತಿನ್ಸಿದ್ರೆ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ, ಗಟ್ ಹೆಲ್ತ್ ಇಂಪ್ರೂವ್ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಈ ಜಿಮ್ಗೆಲ್ಲ ಹೋಗ್ತಾರಲ್ಲ ಅವರೆಲ್ಲ ಇದನ್ನ ಮಾಡ್ಕೊಂಡು ತಿನ್ಬೋದು. ಒಂದು ಸೈಡ್ ಇಂಗ್ರೀಡಿಯೆಂಟ್ ಆಗಬೇಕಿದ್ರೆ ಯೂಸ್ ಮಾಡ್ಬೋದು, ಅನ್ನೋ ಜೊತೆ ಬೇಕಿದ್ರು ತಿನ್ಬೋದು. ಯಾವ ಥರ ಯೂಸ್ ಮಾಡ್ತೀವಿ ಅನ್ನೋದು ನಮ್ಮ ಮೇಲೆ ಬಿಟ್ಟಿರುತ್ತೆ. ಸಕ್ಕತ್ತಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ, ನೀವು ನಿಜವಾಗ್ಲೂ ಕಳ್ದೋಗ್ತೀರಾ, ಅಷ್ಟು ಚೆನ್ನಾಗಿತ್ತು.
Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತು ಸ್ಪೈಸಿ ಗುಂಡಿಗೆಕಾಯಿ ಫ್ರೈ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು. ನಮ್ಮ ಮನೆ ಅಂತೂ ಇದು ಫೇವ್ರೇಟ್ ಅಂತಲೇ ಹೇಳ್ಬೋದು. ನಾನು ತಿಂಗ್ಳಿಗೆ ಒಂದು ಸಾರಿನಾದರೂ ತರಿಸಿ ಮಾಡ್ತೀನಿ, ಅಷ್ಟು ಚೆನ್ನಾಗಿರುತ್ತೆ. ಮತ್ತೆ ಮತ್ತೆ ಕೇಳ್ತಾ ಇರ್ತಾರೆ. ಇದನ್ನು ಒಬ್ಬೊಬ್ಬರು ತಿನ್ನಲ್ಲ, ಅಷ್ಟು ಚೆನ್ನಾಗಿರಲ್ಲ ಮತ್ತು ಚೆನ್ನಾಗಿ ಬರಲ್ಲ ಅಂತ ಹೇಳಿ. ಇದನ್ನು ಸಣ್ಣದಾಗಿ ಕಟ್ ಮಾಡಿ ನೀಟಾಗಿ ಮಾಡಿದ್ರೆ, ಇವಾಗ ತೋರಿಸ್ತಿದ್ದೀನಲ್ಲ ಈ ಮೆಥಡಲ್ಲಿ ಮಾಡಿದ್ರೆ ಗುಂಡಿಗೆಕಾಯಿ ಬೇಡ ಅನ್ನೋರು ಕೂಡ ಪ್ಲೇಟ್ ಕಟ್ಟಲೆ ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡ್ತೀರಾ ಅಂತ ಭಾವಿಸ್ತೀನಿ. ಬನ್ನಿ, ಅದಕ್ಕೂ ಮುಂಚೆ ಇಂಗ್ರೀಡಿಯೆಂಟ್ಸ್ ಏನೆಲ್ಲ ಬೇಕು ಅನ್ನೋದನ್ನು ನೋಡ್ಕೊಬರೋಣ. ತುಂಬ ಈಸಿ ಅಂದರೆ ಈಸಿ, ಸಖತ್ತಾಗಿರುತ್ತೆ, ಹಾಗೆ ಕಡಿಮೆ ಸಮಯದಲ್ಲಾಗುತ್ತೆ. ಇವಾಗ ಈ ಚಳಿಗೆ, ಈ ವೆದರ್ಗೆ ಸಖತ್ ಸೂಟ್ ಆಗುತ್ತೆ. ಚಪಾತಿ, ರೊಟ್ಟಿ ಎಲ್ಲದಕ್ಕೂ ಮಾಡ್ಕೊಬೋದು. ಏನಿಲ್ಲ, ಎರಡು ಮೂರು ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿ ಆಪ್ಷನಲ್ಲೂ ಎಷ್ಟು ಬೇಕಿದ್ರೂ ತೊಗೋಬೋದು. ನಾನು ಒಂದು ನಾಲ್ಕು ತೊಗೊಂಡಿದ್ದೀನಿ. ಅದರಲ್ಲಿ ಒಂದು ಮೂರು ಸಣ್ಣದಾಗಿ ಚಾಪ್ ಮಾಡ್ಕೊಂಡಿದ್ದೀನಿ. ಒಂದೇ ಒಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ಗೋಸ್ಕರ ಹಾಕ್ಕೊತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಜೊತೆ ಈರುಳ್ಳಿನೂ ರುಬ್ಬಾಕಿದ್ರೆ ಅದು ತಿಕ್ನೆಸ್ ಜಾಸ್ತಿ ಆಗುತ್ತೆ, ಹಾಗೆ ಚೆನ್ನಾಗೂ ಕೂಡ ಇರುತ್ತೆ. ಗ್ರೇವಿ ಜಾಸ್ತಿ ಬರಬೇಕಂದ್ರೆ ಈರುಳ್ಳಿ ಹಾಕ್ಕೊಬೇಕಾಗುತ್ತೆ. ನಾನು ಗ್ರೇವಿನ ಅಷ್ಟೇನು ಮಾಡ್ಕೊತಾ ಇಲ್ಲ, ಸ್ವಲ್ಪನೇ ಮಾಡ್ಕೊತಾ ಇರೋದ್ರಿಂದ ಇಷ್ಟು ಈರುಳ್ಳಿನ ಸಣ್ಣದಾಗಿ ಚಾಪ್ ಮಾಡ್ಕೊಂಡಿದ್ದೀನಿ. ಒಂದೇ ಒಂದು ಈರುಳ್ಳಿನ, ಒಂದಕ್ಕೂ ಕಡಿಮೆನೇ ಈರುಳ್ಳಿನ ತಗೊಂಡು ಒಂದು ನಾಲ್ಕು, ಒಂದೆರಡು ಬೆಳ್ಳುಳ್ಳಿ ಗೆಡ್ಡೆ, ಅಂದರೆ ಫುಲ್ಲು ಎರಡು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಹಾಗೆ ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಇಂಚು ಶುಂಠಿ, ಹಾಗೆ ಒಂದು ಇಂಚು ಚಕ್ಕೆ ತಗೊಂಡು ಚೆನ್ನಾಗಿ ಸ್ಪಾ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿನೂ ತೊಗೊಂಡಿದ್ದೀನಿ. ಅದನ್ನು ತೋರ್ಸೋಕ್ಕಾಗಿಲ್ಲ, ಪಾಪು ಹಠ ಮಾಡ್ತಿದ್ದ, ಅದರಿಂದ ವೀಡಿಯೋನ ಮಾಡ್ಕೊಳಕ್ಕೆ ಆಗಲಿಲ್ಲ, ಹಾಗಾಗಿ ತೋರಿಸಿಲ್ಲ. ಈ ಈರುಳ್ಳಿ ಎಲ್ಲ ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಸೀದಂಗೆ ಆಗಬೇಕು, ಅಷ್ಟು ಫ ಅಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಈ ನಾನ್ ವೆಜ್ ರೆಸಿಪಿಗೆ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದ್ರೇ ಚೆನ್ನಾಗಿರುತ್ತೆ. ಇವಾಗ ಗುಂಡಿಗೆಕಾಯಿ ಎಲ್ಲನೂ ಹಾಗೆ ಸ್ವಲ್ಪ ಕಟ್ ಮಾಡಿ ನಾನು ಹಾಗೆ ಹಾಕ್ಕೊಂಬಿಟ್ಟಿದ್ದೆ. ಆಲ್ರೆಡಿ ತೊಳೆದ್ಬಿಟ್ಟು ಹಾಕ್ಕೊಂಡು ಅದಾದಮೇಲೆ ನೆನ್ಕೊಂಡೆ, ನಾನು ಕಟ್ಟೆ ಮಾಡಿಲ್ವಲ್ಲ, ಇದೇ ಥರ ಇದ್ದರೆ ಅಷ್ಟು ಚೆನ್ನಾಗಿರಲ್ಲ ಅಂದ್ಬಿಟ್ಟು ಮತ್ತೆ ಎತ್ಕೊಂಡು ಕಟ್ ಮಾಡಿ ಹಾಕಿದ್ದೀನಿ. ನೀವು ಆ ಥರ ಮಿಸ್ಟೇಕ್ ಮಾಡಬೇಡಿ.
ಚೆನ್ನಾಗಿ ಕಟ್ ಮಾಡಿ ಸಣ್ಣದಾಗಿ ಕಟ್ ಮಾಡಿದಷ್ಟು ರುಚಿ ಟೇಸ್ಟ್ ಜಾಸ್ತಿ ಇರುತ್ತೆ, ಹಾಗೆ ಬೇಗ ಕೂಡ ಫ್ರೈ ಆಗುತ್ತೆ. ಇವಾಗ ಆವಾಗಲೇ ಹೇಳಿದ ಇಂಗ್ರೀಡಿಯೆಂಟ್ಸ್ ಎಲ್ಲ ಪೇಸ್ಟ್ ಮಾಡಿ ಇಟ್ಕೊಂಡಿದ್ನೆ ಅಲ್ವಾ, ಇದೊಂದು ಸ್ವಲ್ಪ ನೀರು ಬಿಡೋ ತನಕ ಕುಕ್ ಮಾಡಿಕೊಂಡು ಆ ಪೇಸ್ಟ್ನ ಹಾಕ್ಕೊತಾ ಇದ್ದೀನಿ. ಆ ಪೇಸ್ಟ್ ಹಾಕ್ಕೊಂಡಿದ್ದಾದಮೇಲೆ ನೀರೇನು ಆ್ಯಡ್ ಮಾಡಬಾರ್ದು, ಹಾಗೇ ಫ್ರೈ ಮಾಡಬೇಕು. ಅದರಲ್ಲೇ ತುಂಬ ನೀರು ಬಿಟ್ಕೊಳುತ್ತೆ. ಆ ನೀರೆಲ್ಲ ಬಿಟ್ಕೊಂಡು ಅದೇ ಫುಲ್ಲು ಮೆಲ್ಟ್ ಆಗೋ ರೀತಿ ಬೇಯಿಸ್ಕೊಬೇಕು. ಬೇಯಿಸೋದ್ರಲ್ಲೇ ಈ ರೆಸಿಪಿ ಚೆನ್ನಾಗಿರೋದು. ಈ ಚಿಕನ್ ಎಲ್ಲ ಮಾಡ್ತೀವಲ್ವ, ಅದ್ರ ಜೊತೆಗೆ ಬರೀ ಚಿಕನ್ ಮಾಡೋದಕ್ಕಿಂತ ಒಂದು ತಿಂಗ್ಳಿಗೆ ಒಂದು ಸತಿ ಅಥವಾ ಒಂದು ಹದಿನೈದು ದಿವ್ಸಕ್ಕೆ ಒಂದು ಸತಿ ಈ ಥರ ಗುಂಡಿಗೆಕಾಯಿ, ಈ ಲಿವರು ಇವೆಲ್ಲ ತೊಗೊಬಂದು ಈ ಥರ ಫ್ರೈ ಮಾಡ್ಕೊಂಡು ತಿಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈಗ ಅದು ನೀರು ಬಿಟ್ಕೊತಾ ಇದೆ. ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಲಿಡ್ ಕ್ಲೋಸ್ ಮಾಡಿ ಇಡ್ತೀನಿ. ಒಂದು ಲಿಡ್ಡು ಫುಲ್ಲು ಒಂದು ಒಂದು ವಿಷಲ್ ಬರೋ ತನಕ ಫ್ರೈ ಮಾಡ್ಕೊತೀವಲ್ಲ, ಅದೇ ರೀತಿ ಒಂದು ವಿಸಲ್ ಆಗೋದು ಎಷ್ಟು ಟೈಮಿಂಗ್ಸ್ ಇರುತ್ತೆ ಅಂತ ನಿಮ್ಗೆ ಗೊತ್ತೇ ಇರುತ್ತಲ್ವ. ಹಾಗಾಗಿ ಲಿಡ್ ಕ್ಲೋಸ್ ಮಾಡಿ ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಳೋಣ. ಚೆನ್ನಾಗಿ ನೀರು ಬಿಡಬೇಕದು, ಅಲ್ಲಿ ತನಕ ಬೇಯಿಸ್ಕೊಳ್ಳೋಣ. ಅದಕ್ಕೂ ಮುಂಚೆ ಎರಡು ಟೊಮೊಟೊನ ಬೇಯಲಿಕ್ಕಿಟ್ಟಿದ್ದೆ ನಾನು ಮುಂಚೆನೇ. ಆ ವಿಡಿಯೋನ ಆ ಕ್ಲಿಪ್ನ ಆ್ಯಡ್ ಮಾಡ್ತೀನಿ ನಾನು. ಆ ಬೇಯ್ದು ಬೇಯಲಿಕ್ಕೆ ಇಟ್ಟಿದ್ದನ್ನ ತಗೊಂಡು ಅದ್ರದ್ದು ಮೇಲ್ಗಡೆ ಸಿಪ್ಪೆ ಎಲ್ಲನೂ ಸುಲ್ಕೊಂಬಿಡ್ಬೇಕು. ಯಾಕಂತ ಅಂದರೆ ಈ ಟೊಮೊಟೊನೇ ಇದಕ್ಕೆ ಮೇಯ್ನು, ತುಂಬ ಹೈಲೈಟ್ ಅಂತಲೇ ಹೇಳ್ಬೋದು. ಚೆನ್ನಾಗಿರುತ್ತೆ ಈ ಟೊಮೊಟೊನ ಬೇಯಿಸ್ಕೊಂಡು ಈ ಥರ ರುಬ್ಬಿ ಹಾಕಿದರೆ ಸಖತ್ತಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ. ಹಾಗೆ ಹೆಚ್ಚಾಕೋದೇ ಬೇರೆ ಟೇಸ್ಟ್ ಬರುತ್ತೆ, ಹಾಗೆ ಅದನ್ನು ಬೇಯಿಸ್ಬಿಟ್ಟು ರುಬ್ಬಿ ಹಾಕೋದೇ ಬೇರೆ ಟೇಸ್ಟ್ ಬರುತ್ತೆ. ಒಂದೊಂದು ಒಂದೊಂದು ಥರ ಟೇಸ್ಟ್ ಇರುತ್ತೆ. ಒಮ್ಮೆ ಟ್ರೈ ಮಾಡಿ ಯಾವ ಥರ ಬಂತು ಅಂತ ಹೇಳಿ ಆಯಿತಾ. ಈಗ ಬೇಯಿಸ್ಬಿಟ್ಟು ಎರಡು ಟೊಮೊಟೊ ಬೇಯಿಸ್ಕೊಂಡಿದ್ದೀನಿ. ಬೇಯಿಸ್ಬಿಟ್ಟು ಅದನ್ನು ಚ ಫೈನ್ ಪೇಸ್ಟ್ ಥರ ರುಬ್ಬಿ ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಗರಂ ಮಸಾಲ, ಹಾಗೆ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಗರಂ ಮಸಾಲ ಆಪ್ಷನಲ್ಲು. ಶುಂಠಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟಿಗೆ ಹಾಕಿರ್ತೀರಲ್ವ, ಚಕ್ಕೆ, ಈ ಹೋಲ್ ಸ್ಪೈಸಸ್ ಹಾಕ್ಕೊಂಡಿದ್ರೆ ಬೇಡ, ಆಪ್ಷನಲ್ಲು. ಏನು ಹಾಕಿಲ್ಲ, ಬರೀ ಚಕ್ಕೆ ಹಾಕಿದ್ದೀನಿ ಅಂತ ಅಂದರೆ ಸ್ವಲ್ಪ ಒಂದು ಟೇಬಲ್ ಸ್ಪೂನ್ ಗರಂ ಮಸಾಲ ಹಾಕೊಳ್ಳಿ. ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಗರಂ ಮಸಾಲ ಹಾಕಿದ್ರೂ ಕೂಡ ತುಂಬ ಚೆನ್ನಾಗಿ ಬಂದಿರುತ್ತೆ. ನೋಡಿ, ನಾನು ಯಾವುದೇ ರೀತಿ ನೀರು ಆ್ಯಡ್ ಮಾಡಿಲ್ಲ, ಎಷ್ಟೊಂದು ಗ್ರೇವಿ ಆಗೋಯ್ತಲ್ವ. ಇದು ಚೆನ್ನಾಗಿ ಫುಲ್ಲು ಬೇಯ್ಕೊ ಬೇಯ್ಕೊಂಡಿರುತ್ತೆ. ಆ ಗ್ರೇವಿ ಎಲ್ಲ ತಿಕ್ನೆಸ್ಸು ಫುಲ್ಲು ಗಟ್ಟಿ ಆಗಬೇಕು, ಅಲ್ಲಿ ತನಕ ಬೇಯಿಸೋಣ. ಈ ರೊಟ್ಟಿ ಚಪಾತಿಗೆಲ್ಲ ಸಖತ್ತಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿದ್ರೆ ನೀವು ಮತ್ತೆ ಮತ್ತೆ ಮಾಡ್ಕೊಂಡು ತಿನ್ನೋದಂತೂ ಗ್ಯಾರಂಟಿ. ನನಗೆ ಇವಾಗ ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರ್ತಾ ಇದೆ. ಇದನ್ನು ಮಾಡಿ ರೆಸಿಪಿ ತುಂಬ ದಿನಗಳಾಯಿತು, ಹಾಕಿರಲಿಲ್ಲ ಅಷ್ಟೇ.
ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಷ್ಟ ಆಗಿರುತ್ತೆ. ಮತ್ತೆ ಒಂದು ವ್ಲಾಗ್ ಜೊತೆಗೆ ಅಥವಾ ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಧನ್ಯವಾದ. Thank you so much. Bye all.